ಸಿರಿ ತುಂಬ ಸರಳ ಹುಡುಗಿ. ಸಣ್ಣ ಪಟ್ಟಣದ ಮಧ್ಯಮ ವರ್ಗದ ಕುಟುಂಬ. ಓದಿನಲ್ಲಿ ಚುರುಕಾಗಿದ್ದಳು. ಆದರೆ ಸ್ವಭಾವದಲ್ಲಿ ತುಂಬ ಮೌನ. ಹೆಚ್ಚು ಮಾತನಾಡದ, ಹೆಚ್ಚು ನಗದ ಹುಡುಗಿ. ಅವಳ ಜೀವನದಲ್ಲಿ ದಿನಗಳು ಒಂದೇ ರೀತಿಯಾಗಿ ಸಾಗುತ್ತಿತ್ತು. ಮನೆ, ಕಾಲೇಜು, ಪುಸ್ತಕಗಳು ಇಷ್ಟೇ ಇವಳ ಪ್ರಪಂಚ. ಅವಳ ಬದುಕಿಗೆ ಬಣ್ಣ ಬಂದಿದ್ದು ಕಾಲೇಜಿನ ಎರಡನೇ ವರ್ಷದಲ್ಲಿ. ಆ ದಿನ ಹೊಸ ವಿದ್ಯಾರ್ಥಿ ಕಾಲೇಜಿಗೆ ಸೇರಿದ್ದ. ಅವನ ಹೆಸರು ಪ್ರತೀಕ್. ಉದ್ದ, ಸರಳ ವೇಷ, ಆದರೆ ಮುಖದಲ್ಲಿ ವಿಚಿತ್ರ ಶಾಂತಿ. ಮೊದಲ ದಿನವೇ ಅವನು ಕ್ಲಾಸ್ನಲ್ಲಿ ಎಲ್ಲರ ಗಮನ ಸೆಳೆದ. ಆದರೆ ಸಿರಿ ಮಾತ್ರ ಅವನ ಕಡೆ ಹೆಚ್ಚು ಗಮನ ಕೊಡಲಿಲ್ಲ. ಅವಳಿಗೆ ಯಾರ ಮೇಲೂ ಆಸಕ್ತಿ ಇರಲಿಲ್ಲ. ಆದರೆ ದಿನಗಳು ಕಳೆದಂತೆ ಏನೋ ನಿಧಾನವಾಗಿ ಬದಲಾಗತೊಡಗಿತು. ಲೈಬ್ರರಿಯಲ್ಲಿ ಸಿರಿ ಯಾವಾಗಲೂ ಕುಳಿತುಕೊಳ್ಳುತ್ತಿದ್ದ ಅದೇ ಕೋಣೆಯಲ್ಲಿ ಒಂದು ದಿನ ಪ್ರತೀಕ್ ಕೂಡ ಬಂದು ಕುಳಿತ. ಅವನು ಯಾವುದೇ ಅತಿಯಾದ ಮಾತಿಲ್ಲದೆ ತನ್ನ ಪುಸ್ತಕಗಳಲ್ಲಿ ತಲ್ಲೀನನಾಗಿ ಹೋಗಿದ್ದ. ಅವಳಿಗೆ ಅವನ ಮೌನ ಇಷ್ಟವಾಯಿತು. ಕಾರಣ ಗೊತ್ತಿಲ್ಲದಿದ್ದರೂ ಅವನ ಇರುವಿಕೆ ಅವಳಿಗೆ ವಿಚಿತ್ರವಾದ ಶಾಂತಿ ನೀಡುತ್ತಿತ್ತು. ನಿಧಾನವಾಗಿ ಇಬ್ಬರ ನಡುವೆ ಸಣ್ಣ ಪರಿಚಯ ಶುರುವಾಯಿತು. ಮೊದಲಿಗೆ ಕೇವಲ ನಗು, ನಂತರ ನೋಟ್ಸ್ ಇದೆಯಾ, ಈ ಟಾಪಿಕ್ ಅರ್ಥವಾಗಿಲ್ಲ ಅನ್ನುವ ಪ್ರಶ್ನೆಗಳು, ನಂತರ ದಿನವೂ ಮಾತು. ಪ್ರತಿದಿನ ಕಾಲೇಜು ಮುಗಿದ ಮೇಲೆ ಒಂದೆರಡು ನಿಮಿಷ ಮಾತನಾಡದೆ ಹೋದರೆ ದಿನವೇ ಅಪೂರ್ಣ ಅನ್ನಿಸತೊಡಗಿತು. ಸಿರಿಗೆ ಅರಿವಾಗದಂತೆ ಅವಳ ಹೃದಯದಲ್ಲಿ ಪ್ರತೀಕ್ಕಾಗಿ ವಿಶೇಷ ಸ್ಥಾನ ನಿರ್ಮಾಣವಾಗಿತ್ತು. ಆದರೆ ಅವಳು ತನ್ನ ಭಾವನೆಗಳನ್ನು ಹೇಳಲು ಭಯಪಟ್ಟಳು. ಇದು ಕೇವಲ ಸ್ನೇಹವಿರಬಹುದು ಎಂದು ತನ್ನನ್ನೇ ನಂಬಿಸಲು ಪ್ರಯತ್ನಿಸಿದಳು. ಪ್ರತೀಕ್ ಕೂಡ ಅಷ್ಟೇ, ತನ್ನ ಭಾವನೆಗಳನ್ನು ಒಳಗೆ ಇಟ್ಟುಕೊಂಡಿದ್ದ. ಇಬ್ಬರು ಮೌನವಾಗಿ ಪ್ರೀತಿಸುತ್ತಿದ್ದರು. ಆದರೆ ಯಾರಿಗೂ ಹೇಳುವ ಧೈರ್ಯ ಇರಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಿತ್ತು. ಈಗಾಗಲೇ ಸದ್ದಿಲ್ಲದೆ ಕಾಲೇಜ್ಗೆ ವಿದಾಯ ಹೇಳೋ ಸಮಯ ಕೂಡ ಬಂದಾಗಿತ್ತು. ಸ್ನೇಹಿತರೆಲ್ಲರೂ ಸೇರಿ ಒಂದು ಚಿಕ್ಕ ಟ್ರಿಪ್ ಮಾಡಿಕೊಂಡು ಬಂದಿದ್ದು ಆಯಿತು. ಮಳೆ ಸುರಿಯುತ್ತಿದ್ದ ದಿನ ಅದು. ಎಲ್ಲರೂ ನಗುತ್ತಾ ಓಡಾಡುತ್ತಿದ್ದರು. ಸಿರಿ ಮಾತ್ರ ಸ್ವಲ್ಪ ದೂರ ನಿಂತು ಮಳೆಯನ್ನು ನೋಡುತ್ತಿದ್ದಳು. ಏನೋ ಯೋಚನೆಯಲ್ಲಿ ಮುಳುಗಿದ್ದ ಅವಳು ಜಾರಿ ಬೀಳುವ ಸ್ಥಿತಿ ಬಂದಾಗ ಪ್ರತೀಕ್ ಅವಳ ಕೈ ಹಿಡಿದು ತಡೆದ. ಆ ಸ್ಪರ್ಶದಲ್ಲಿ ಏನೋ ಬದಲಾವಣೆ. ಕಣ್ಣುಗಳು ಕ್ಷಣಕಾಲ ಒಬ್ಬರಲ್ಲೊಬ್ಬರು ಕಳೆದು ಹೋಯಿತು. ಮಾತಿಲ್ಲದೆ ಎಲ್ಲವೂ ಹೇಳಿಬಿಟ್ಟ ಕ್ಷಣ. ಆ ದಿನದ ನಂತರ ಇಬ್ಬರ ಮೌನ ಇನ್ನಷ್ಟು ಆಳವಾಯಿತು. ಮಾತನಾಡುತ್ತಿದ್ದರು, ನಗುತ್ತಿದ್ದರು, ಆದರೆ ಹೃದಯದಲ್ಲಿ ಹೇಳಬೇಕಾದ ಮಾತು ಹೇಳದೆ ಉಳಿದು ಹೋಯಿತು. ಕಾಲೇಜ್ ಮುಗಿಯುವ ಸಮಯ ಹತ್ತಿರವಾಯಿತು. ಒಂದು ದಿನ ಪ್ರತೀಕ್ ಸಿರಿ ಎದುರು ಸಿಕ್ಕಾಗ ಹೇಳಿದ, ಅವನಿಗೆ ಬೇರೆ ನಗರದಲ್ಲಿ ಜಾಬ್ ಆಫರ್ ಬಂದಿದೆ ಎಂದು. ಕೆಲವೇ ದಿನಗಳಲ್ಲಿ ಹೋಗಬೇಕು. ಸಿರಿಗೆ ಏನು ಹೇಳಬೇಕು ಅರ್ಥವಾಗಲಿಲ್ಲ. ಅವಳ ಮನಸ್ಸು ಮುರಿದು ಹೋಯಿತು. ಆದರೂ ಅವಳು ನಗುಮುಖದಲ್ಲೇ ಆಲ್ the best ಎಂದು ಹೇಳಿದಳು.
ಅವನು ಹೋದ ದಿನ ಸಿರಿಗೆ ಮೊದಲ ಬಾರಿಗೆ ತನ್ನ ಪ್ರೀತಿ ಎಷ್ಟು ಆಳವಾಗಿದೆ ಅನ್ನೋದು ಅರಿವಾಯಿತು. ಅವನಿಲ್ಲದೆ ಕಾಲೇಜು ಖಾಲಿ ಖಾಲಿಯಾದಂತೆ ಕಾಣಿಸತೊಡಗಿತು. ಲೈಬ್ರರಿಯ ಆ ಕೋಣೆ, ಅವನು ಕೂತಿದ್ದ ಬೆಂಚು, ಪ್ರತಿಯೊಂದು ನೆನಪು ಕಣ್ಣೀರು ತರಿಸಿತು. ಆದರೆ ದಿನಗಳು ಕಳೆಯುತ್ತಿದ್ದವು, ತಿಂಗಳುಗಳು ಹೋದವು, ವರ್ಷಗಳು ದಾಟುತ್ತಿದ್ದಂತೆ ಸಂಪರ್ಕವೂ ಕಡಿಮೆಯಾಯಿತು. ಕೊನೆಗೆ ಮಾತು ಸಂಪೂರ್ಣವಾಗಿ ನಿಂತೇ ಹೋಯಿತು. ಸಿರಿ ತನ್ನ ಬದುಕನ್ನು ಮುಂದುವರೆಸಿದಳು. ಆದರೆ ಹೃದಯದ ಒಂದು ಭಾಗ ಯಾವತ್ತೂ ಖಾಲಿಯೇ ಉಳಿಯಿತು. ಇದೆಲ್ಲ ಮುಗಿದು ಅದಾಗಲೇ ಆರು ವರ್ಷಗಳು ದಾಟಿತ್ತು. ಒಂದು ದಿನ ಅವಳು ಪುಸ್ತಕ ಮೇಳಕ್ಕೆ ಹೋಗಿದ್ದಳು. ಅಲ್ಲಿ ಜನರ ಮಧ್ಯೆ ಯಾವುದೋ ಒಂದು ಪರಿಚಿತ ಮುಖ ಕಂಡಂತಾಯಿತು. ತಿರುಗಿ ನೋಡಿದಾಗ ಅದು ಪ್ರತೀಕ್. ಅದೇ ಶಾಂತ ಮುಖ, ಆದರೆ ಕಣ್ಣುಗಳಲ್ಲಿ ಇನ್ನಷ್ಟು ಆಳ. ಇಬ್ಬರೂ ಕೆಲವು ಕ್ಷಣ ಮಾತಿಲ್ಲದೆ ನಿಂತರು. ನಂತರ ನಿಧಾನವಾಗಿ ಮಾತನಾಡಿದರು. ಇಬ್ಬರು ತಮ್ಮ ಜೀವನ, ಕೆಲಸ, ಎಲ್ಲ ವಿಷಯಗಳ ಬಗ್ಗೆ ಮಾತನಾಡಿಕೊಂಡರು. ಅವನ ಜೀವನದಲ್ಲೂ ಸಿರಿ ಎಂದಿಗೂ ದೂರವಾಗಿರಲಿಲ್ಲ. ಅವನೂ ಕೂಡ ಅವಳನ್ನು ಪ್ರೀತಿಸಿದ್ದ. ಆದರೆ ಈಗ ಸಮಯ ಮೀರಿತ್ತು. ಅವನಿಗೆ ಮದುವೆಯಾಗಿ ಹೆಂಡತಿಯೂ ಇದ್ದಳು. ಅವಳು ಕೂಡ ಪುಸ್ತಕ ಪ್ರೇಮಿ ಆಗಿರುವುದರಿಂದ ಪುಸ್ತಕ ಕೊಳ್ಳಲು ಮಡದಿಯೊಂದಿಗೆ ಬಂದಿದ್ದ. ಪ್ರೀತಿಯ ಮಡದಿ ಇಂಚರ ತನ್ನ ಮೆಚ್ಚಿನ ಕೆಲವೊಂದು ಪುಸ್ತಕಗಳನ್ನು ತೆಗೆದುಕೊಂಡು ಪ್ರತೀಕ್ ಸಿರಿ ನಿಂತಿದ್ದ ಜಾಗಕ್ಕೆ ಬಂದಳು. ಇಂಚರಾಗೆ ಸಿರಿಯನ್ನು ಪರಿಚಯಿಸಿದ. ತುಂಬ ಸರಳ ವ್ಯಕ್ತಿತ್ವ ಇದ್ದ ಹುಡುಗಿಯಾಗಿದ್ದರಿಂದ ಇಂಚರ ಕೂಡ ಸಿರಿಯನ್ನು ತುಂಬ ಆತ್ಮೀಯತೆಯಿಂದ ಮಾತನಾಡಿಸಿದಳು. ಈಗಾಗಲೇ ಸಮಯ ಆಗಿದ್ದರಿಂದ ಇಬ್ಬರೂ ಅಲ್ಲಿಂದ ತಮ್ಮ ಕಾರ್ನಲ್ಲಿ ಹೊರಟರು. ಆದರೆ ಮದುವೆ ಮೇಲೆ ಆಸಕ್ತಿ ಇರದೆ ಒಂಟಿಯಾಗಿ ಉಳಿದ ಸಿರಿ ಮಾತ್ರ ಅವರು ಹೋಗುವ ದಾರಿಯನ್ನೇ ನೋಡುತ್ತಾ ನಿಂತಳು. ಸಮಯ, ಪರಿಸ್ಥಿತಿ, ಧೈರ್ಯದ ಕೊರತೆ ಎಲ್ಲವೂ ಅವರ ನಡುವಿನ ಪ್ರೀತಿಯನ್ನು ಮೌನವಾಗಿಯೇ ಉಳಿಸಿತ್ತು ಎಂಬುದನ್ನು ಇಬ್ಬರು ಅರಿತುಕೊಂಡರು. ಕೆಲವು ಪ್ರೀತಿಗಳು ಒಂದಾಗದೇ ಇದ್ದರೂ ಅವು ಜೀವನ ಪೂರ್ತಿ ಹೃದಯದಲ್ಲಿ ಜೀವಂತವಾಗಿರುತ್ತವೆ.